ನಮ್ ಕೈಯಾಗ ಮೈಕ್ ಸಿಕ್ತಂದ್ರ ಹೆಂಗೈತಂದ್ರ ಯಾರ್ಯಾರು ಬೇಸ್ಕೋತಾರ ನನಗ ತಿಳಿದಿಲ್ಲ. ಈಗ ಸಿಂದಿಗೆ ಒಬ್ಬ ಯಾವನೋ ಏನೋ ಮಾತಾಡೋಣ ಅಂತೇಳಿ ತಗೊಳವ್ ಇದ್ನಿ, ನೀನು ಬಂದ್ ಅಧ್ಯಕ್ಷರಿಗೆ ನಮಸ್ಕಾರ ಮಾಡಿ ತಪ್ಪಾಗೈತ ನನ್ನಂತ ಶ್ರೀಶೈಲನ ಹೇಳಿದ್ರ ಅವ್ರು. ತೋರಾವ್ ಇದ್ದವನ್, ಯಾಕಂದ್ರ ಯಾವ್ದೋ ಒಂದು ಪಕ್ಷದ ಚೀಲ ಇದ್ದವ, ಬೇಯ್ದ್ ಬೇಡತ್ ಬಿಟ್ನಿ. ಒಂದೇದು, ಮೊದಲನೇದಾಗಿ ನೀವು ನಮ್ಮನ್ನ ಸತ್ಕಾರ ಮಾಡಕ್ ಕರ್ಸಿರಂತ ನೀವು ತಿಳ್ಕೊಂಡಿರಿ, ತಪ್ಪದು. ನೀವಲ್ಲಿ ಸಾಥ್ ಕೊಟ್ಟಿರಿ, ನಿಮಗ ಧನ್ಯವಾದ, ಕೈ ಮುಗಿದು ಧನ್ಯವಾದ ಹೇಳಕ್ ನಾನು ಅಧ್ಯಕ್ಷ ನಿಮ್ಮ ಊರಿಗೆ ಬಂದೀವಿ. ಯಾಕಂತಂದ್ರ ನೀವೆಲ್ಲಾರು ಇದ್ದಾಗ ನಾವು, ನಮ್ಮಿಂದ ನೀವಲ್ಲ, ನಿಮ್ಮಿಂದ ನಾವು. ನೀವೊಬ್ಬರು ಕಸ ಹೊಡೆದಿರಿ, ಅಡಿಗೆ ಮಾಡಿರಿ, ಶಾಲ್ ಹಾಸಿರಿ, ನೀರ್ ತಂದು ಕೊಟ್ಟಿರಿ, ಊಟ ಮಾಡಿಸಿರಿ, ತಡಪತ್ರಿ ಹಾಸಿರಿ, ಟೆಂಟ್ ಹಾಕಿರಿ. ನೀವೆಲ್ಲ ಜನರನ್ನ ಕುಣಸಾಕ್ ಹೆಂಗ್ ನೀವೆಲ್ಲ ದುಡ್ದಿರ್ಲ, ಪ್ರತ್ಯಕ್ಷ ಪರೋಕ್ಷವಾಗಿ ನೀವೇನ್ ದುಡ್ದಿರಿ ಅಂತೇಳಿ ಗುರ್ಲಾಪುರ್ ಗೆದ್ದೈತಿ. ಇಲ್ಲಾಂದ್ರೆ ಗೆಲ್ಲಕ್ ಸಾಧ್ಯ ಇಲ್ಲ. ಎರಡನೇದು ಏನು ಅಂತಂದ್ರ, ನಾವು ಲೇಟ್ ಮಾಡಿ ಬಂದ್ವಿ ಅಂತ ನೀವ್ ಅಂದಿರಿ. ಮುಂಜಾನೆ 6 ಕೇಳಗುಡ್ದ ಹೆಂಗಾಗ್ಯದಂದ್ರ, ಯಾವ ಊರಿಂದ ಜನ ಬರಕತೈತಿ ನಮಗ ತಿಳಿವಲ್ದು. ನಾನು ಹಾರುಗೇರಿಗೆ ಬರ್ತಾರ ಶ್ರೀಶೈಲಣ್ಣ, ಅವ್ರ ಪಾಪ ಪರಿಚಯನೇ ಇರುದಿಲ್ಲ. ನಮಸ್ಕಾರ ಬರ್ರಿ ಅಧ್ಯಕ್ಷರ ಅಂತ ನಾನು ಕರಿತೀನಿ, ವಾದ ಬಳಕ ಯಾವ್ರವ್ರದಾರ ಗೊತ್ತೇ ಇರುದಿಲ್ಲ ನಮ್ಗೆ. ಹಿಂಗಾಗಿ ಪರಿಸ್ಥಿತಿ. ಎಲ್ಲರೂ ನಮ್ಮೂರು, ಊರೆಲ್ಲ ನಮ್ಮೂರು, ಯಾರಂತ ಮಾತಾಡ್ಸು. ಹಿಂಗಾಗಿ ಹೆಚ್ಚು ಕಡಿಮೆ ಆಗಿದ್ರೆ ಕ್ಷಮೆ ಇರ್ಲಿ. ಹೆಂಗಾಗೈತಿ ಇವತ್ತಿನ ದಿನ ಅಂತಂದ್ರ, ಇಬ್ಬರು ವ್ಯಕ್ತಿಗಳಿದ್ರು. ಹೊಳಿ ಈಚೆ ಕಡೆ ನನ್ನಂತ ತಪಸ್ವಿ ಕೂತಿದ್ದ, ಹೊಳಿ ಆಚೆ ಕಡೆ ಇನ್ನೊಬ್ಬ ಕೂತಿದ್ದ. ನಾ ಏನ್ ಬೇಡ್ತೀನಿ?
ಅದು ಹೋಯ್ತಾರ ನೋಡ್ರಿ, ಅದು ಮೊದಲದವ್ರಂಗ ಮಾಡಕ್ಕೆ.
ಹೆಂಗಾಗೈತಂದ್ರ, ನಾ ಏನ್ ಕೇಳ್ತೀನಿ, ಕಬ್ಬೂರವ್ರಿಗೆ, ಕಂಕನವಾಡವ್ರಿಗೆ, ಈ ಗುರ್ಲಾಪುರದವ್ರಿಗೆ ಎಲ್ಲರಿಗೆ ಆರಾಮ್ ಮಾಡಪ್ಪ, ನಾ ಅಂತೂ ಆರಾಮದೀನಿ ಅಂತಿದ್ದ. ಆಚೆ ಕಡೆ ತಪಸ್ ಕೂತ ದೇವ್ರ ಭೇಟಿ ಆದ. ಅವೇನಂದ, ಏನ್ ಬೇಕು ನಿನಗಂದ್ರ ಆಚೆ ಕಡೆ ಏನ್ ಕೇಳ್ಯಾನ ನಾವು, ಎಲ್ಲಾರ್ಗಿ ಆರಾಮಾಗೈತಿ, ಎಲ್ಲಾರ್ಗಿ ಚಲೋ ಆಗ್ಲಿಕ್ ಕೇಳ್ಯಾನ, ನಿನಗ ಏನ್ ಬೇಕಂತ ಕೇಳಿದ ಕೂಡಲೇ ಅವನು ಎರಡೂ ಕಣ್ಣು ಹೋಗಂಗ್ ಮಾಡಂದ. ನನ್ನ ಕಣ್ಣು ಹೋದ್ರ ಅವಂಗೇನ್ ಲಾಭ ಆಗುದದ? ಜಗತ್ ಹಿಂಗ ಹೊಂಟದ. ನಾ ಏನ್ ವಿನಂತಿ ಮಾಡ್ಕೊಳ್ತೀನಿ ನಾಡಿನ ಜನತೆಗೆ ಅಂದ್ರ, ಬದುಕು ಬಹಳ ದಿನ ಇಲ್ಲ, ಯಾವಾಗ ಎದ್ದು ಹೋಗ್ತೈತಿ ಗೊತ್ತಿಲ್ಲ, ಯಾವಾಗ ಪಟ್ ಅಂತೈತಿ ಗೊತ್ತಿಲ್ಲ. ಹಾರ್ಟ್ ಆಕೈತೋ, ಕ್ಯಾನ್ಸರ್ ಆಕೈತೋ, ಆಕ್ಸಿಡೆಂಟ್ ಆಕೈತೋ, ಇನ್ನೊಂದ್ ಮತ್ತೊಂದು ಮಗದೊಂದು ಬರ್ತೈತಿ, ಯಾವಾಗ ಎದ್ದು ಹೋಗ್ತೈತಿ ಗೊತ್ತಿಲ್ಲ. ಎಲ್ಲಾರ ಕಣ್ಣೀರ್ ಒರೆಸ್ಬೇಕಾಗ್ಯದ, ಎಲ್ಲಾರ ಕಣ್ಣೀರ್ ಒರೆಸ್ಬೇಕಾಗ್ಯದ. ಮತ್ತೊಬ್ಬರು ನೋಡಿ ಉರ್ಕೊಳ್ಳೋದು ಬಿಡ್ಬೇಕಾಗ್ಯದ. ಬದುಕು ಅನ್ನೋದು ಬಹಳ ಸುಂದರದ. ಕೋವಿಡ್ ಒಳಗು ಏನಾಗ್ಲಾರ್ದ ಭಗವಂತ ನಮ್ಮನ್ನ ಜೀವಂತ ಇಟ್ಟಾನಂದ್ರ ರೈತರ ಕಣ್ಣೀರ್ ಒರ್ಸಾಕ್ ಇಟ್ಟಾನ, ಬಿದ್ದಂತವ್ರನ್ನ ಎತ್ತೋ ಸಲುವಾಗಿ ಇಟ್ಟಾನ. ಬಸವಣ್ಣ, ಅಂಬೇಡ್ಕರ, ಕನಕದಾಸರು, ಸಂಗೊಳ್ಳಿ ರಾಯಣ್ಣ ಇವ್ರ ಹೆಸರು ಯಾಕೆ ನೆನಪು ತೆಗಿತೀವಿ?
ಕೊಂಡಿ ಮಂಚಣ್ಣ ಮಲ್ಲಪ್ಪ ಶೆಟ್ಟಿ ಅಂತ ಹೆಸರು ಯಾಕೆ ತಗಂಗಿಲ್ಲ ನಾವ? ಇವ್ರ ಸಂಸ್ಥಾನ ಹಾಳು ಮಾಡಿದವ್ರು ಅದಾರ. ಈಗೂ ಅದಾರ, ಬಹಳ ಮಂದಿ ಈಗೂ ಅದಾರ. ಆನೆ ಹೊಂಟಿತ್ತಂದ್ರ ಚಲೋನ ಇವ್ರು. ಏನ್ ಮಾಡೋದ್ರಿ ಶ್ರೀಶೈಲಣ್ಣ, ನಮ್ ಕೈ ಮೈಕ್ ಕೊಟ್ಬಿಡ್ತೀರಿ, ಹಿಂಗಾಗಿ ಬಿಡ್ತೈತಿ. ಒಟ್ಟು ನಮ್ಮ ರಾಜ್ಯದಾಗ ಈಗ ಏನಾಗೈತಿ, ಈ ಗುರ್ಲಾಪುರ ಕ್ರಾಸ್ದಾಗ 10 ವರ್ಷ ಆತ್ ಹೋರಾಟ ಹಿಂಗ ರಾಜ್ಯದಾಗ ಆಗಿದ್ದಿಲ್ಲ. ಗುರ್ಲಾಪುರ ಕ್ರಾಸ್ದಾಗ ಹೋರಾಟ ಆಯ್ತು. ನಾನು ಚುನಪ್ಪ ಪೂಜಾರಿ ಕಿಶಾಗಿ ನಾನು 10 ರೂಪಾಯಿ ತೆಗ್ದಿಲ್ಲ, ಯಾರನ್ನ ಕರೆದಿಲ್ಲ. ಯಾವ ಒಂದಿಬ್ರು ಕೂತಾರ ಅಂತೇಳಿ 4 ಮಂದಿ ಬಂದ್ರು. ಗುರ್ಲಾಪುರದಾಗ ಏನೋ ನಡೆದೈತಂದ್ರು ಮೊದಲು. ಎರಡನೇ ಸಾರಿ ಏನಂದ್ರು, ಏ ಗುರ್ಲಾಪುರದಾಗ ಏನೋ ನಡೆದೈತು ಅಂದ್ರು. ಮೂರನೇ ದಿನ ಏನಂತಾರೆ, ಏ ಗುರ್ಲಾಪುರದಾಗ ಏನೋ ನಡೆದೈತಂದ್ರು. ಬಂದ್ರ ನಾವ್ ಕರೆದೇ ಇಲ್ಲ. ನೋಡ್ರಿ, ನಿಮ್ಮ ಅಕೌಂಟಿಗೆ 300 ರೂಪಾಯಿ ಜಮಾ ಆದ್ರ ಚುನಪ್ಪ ಪೂಜಾರಿಗೆ, ಶ್ರೀಶೈಲ ಅಂಗಡಿಗೆ, ನಿಂಗಪ್ಪನಾಗ ನನಗ್ ಜಮಾ ಆಗುದಿಲ್ಲ, ನಿಮ್ಮ ಅಕೌಂಟಿಗೆ ಜಮಾ ಆಕೈತಿ. ಇದು ಜಗತ್ತಿಗೆ ಗೊತ್ತೈತೆ. 10 ರೂಪಾಯಿ ಏರ್ಸಕ್ಕಾಗಿಲ್ಲ 10 ವರ್ಷ ಆತ. ಒದರಾಡ್ತಾವ, ಏನ್ ಲಾಭದ? ಚಿರಾಡ್ತಾವ. 10,000 ಮಂದಿನ ಕೂಡಿಸಿ ತೀರ್ಸೋ ತಾಕತ್ತೈತಿ. ಅದಲ್ಲ ಧರ್ಮ. ಜನರು ಸೇವಾ ಮಾಡ್ಬೇಕಾಗೈತಿ, ಗಟ್ಟಿ ಹೋರಾಟ ಮಾಡ್ಬೇಕಾಗೈತಿ. ಗುರ್ಲಾಪುರದಾಗ ಏನ್ ದಾಸೋಹ ಬರಾಕೈತು, ಏನ್ ಜನ ಬರ್ಲಿಕ್ಕಾಯ್ತು, ಧರ್ಮ ನಡೀತು, ಸಿದ್ಧಾರೂಢ ಜಾತ್ರೆ ನಡೀತು, ಇಂಚಗೇರಿ ಜಾತ್ರೆ ನಡೀತು, ಕಬ್ಬೂರ್ ಜಾತ್ರೆ ನಡೀತಲ್ಲಿ. ಆ ಜಾತ್ರೆಯಾಗ ಏನ್ ಬೇಕಂತ ತಗೊಳ್ದಿರ್ತೈತಿ. ಪಟಾಕ್ಷಿ ತಗೊಂಡು ಅಲ್ಲಿ ಬುಡಕಿಟ್ಕೊಂಡ್ರೆ ನಾವೇನ್ ಮಾಡೋದ ಜಾತ್ರೆಯಾಗ? ಅಲ್ಲಿ ಬಾಳೆಹಣ್ಣು ಐತಿ, ತೆಂಗಿನಕಾಯಿ ಐತಿ, ಅಭಿಷೇಕ ಐತಿ, ಟ್ರ್ಯಾಕ್ಟರ್ ಡಬ್ಬಿ ಐತಿ, ಹುಡುಗರ್ಗೆ ಆಟ ಪುಗ್ಗ ಸಿಗ್ತಾವ, ಸಿಗ್ತಾವಲ್ರಿಪ್ಪ. ಚುರುಮುರಿ ತಗೊಳ್ಳೋದು ಪ್ರಸಾದ. ಮೊನ್ನೆ ಆಚೆ ಕಡೆ ಬಾಜು ಅಂಗಡಿ ಹೋಗಿ ಪಟಾಕಿ ಸಿಕ್ತು ಅಂತ ಕೆಳಗೆ ಇಟ್ಕೊಂಡಿದ್ರೆ ನಾನು ಚುನಪ್ಪ ಏನ್ ಮಾಡ್ಲಿಕ್ಕೆ ಸಾಧ್ಯ ಅದ? ಡಬ್ ಅಂದ್ರೆ ನೀವು ಸುಡುತ್ತಿ. ಜಗತ್ತ ಕರಿ ಸನ್ಮಾನ ಮಾಡ್ಲಿಕ್ಕತ್ತದಪ್ಪ, ಎದಕ್ ಮಾಡಕತ್ತೈತಿ? ನಾವೊಂದ್ 10,000 ಕೊಟ್ಟು ಮುಂದೆ ಹೋಗ್ರಪ್ಪ ಅಂತ ಸನ್ಮಾನ ಮಾಡಿರ್ತ ಹೇಳಿವ ನಾವು? ಇಲ್ಲ. ಸನ್ಮಾನ ಮಾಡಿಸ್ಕೊಳಕ್ ಸಮಯ ಸಿಗುವತ್ತಾಗೈತಿ. ಯಾಕ? ಅವೆರಡು ಸ್ವಾರ್ಥ ಇರ್ಲಾರ್ದ ಸೇವಾ ಮಾಡ್ಯಾವು, ಎಡ ಕಡ್ಡಿ ಅದಾವ ಕರೆ ಗಟ್ಟಿ ಅದಾವ ಅಂತೇಳಿ ಸನ್ಮಾನ ಮಾಡಕತ್ತಾರ. ಇನ್ನ ಒಂದ್ ಏನ್ ಹೇಳ್ಬೇಕಾಗ್ಯದ, ಹೆಂಗ್ ಇರ್ಬೇಕು ಗಟ್ಟಿತನ ಅಂತಂದ್ರ ದೇವ್ರಿಗೆ ಸಹಿತ ಬುದ್ಧಿ ಕಲಿಸ್ಬೇಕಂತ ಹೇಳ್ತಾರೆ. ದೇವ್ರು ಬಂದು ಚುಣಪ್ಪನಂತ ರೈತ ಹೊಲದಾಗ ಉಳಾಕತ್ತಿದ, ದೇವ್ರ ಪ್ರತ್ಯಕ್ಷ ಆಗಿ ಶ್ರೀಶೈಲ ನಂಗ ವೇಷ ಹಾಕೊಂಡು ಬಂದು, ನಾನು ವ್ಯವಸಾಯ ಮಾಡ್ತೀನಿ, ನನಗೊಟ್ಟು ಲಾಭ ಕೊಡ್ಬೇಕನ್ನೋ. ಶೇಂಗಾ ಬೆಳೆದಿತ್ತು ಮನಗಂಡ, ತೆಗ್ಯಾಕತ್ತಿದ್ರು. ಅವಾಗಂದ ನಾನು ನೀರು ಉಣಿಸ್ತೀನಿ, ಗೊಬ್ಬರ ಹಾಕ್ತೀನಿ, ನನಗ ಮ್ಯಾಗ ಹಸರೈತೆ ಅದೆಲ್ಲ ಬೇಕನ್ನೋ. ಯಾರ? ದೇವ್ರು. ಯಾಕಂದ್ರೆ ಮ್ಯಾಗ ಬೆಳಿ ಚಂದ ಕಾಣಕತ್ತ, ಅವಾಗೇನ್ ಗೊತ್ತ ಪಾಪ ಕೆಳಗ್ ಶೇಂಗಾ ಇತ್ತು ಅವನಿಗೆ. ಮ್ಯಾಗಿಂದ ಬೇಡದ ರೈತಂದ ಚುನಪ್ಪ ಅಂದ, ಖುಷಿ ಆದ. ಅವಾಗ ಶ್ರೀಶೈಲಣ್ಣ ಅಂದ, ನನಗ ಮ್ಯಾಗಿಂದ ಅಂದ ಎಲ್ಲ ತೆಗೆದ್ರು ಶೇಂಗಾ ತಕೊಂಡ ಮ್ಯಾಗಿಂದ ಒಣಗಿತ್ತು, ನಮ್ಗೆ ಲುಕ್ಸಾನ ಆತಂದ ನಾವು ದೇವ್ರು. ಹಿಂಗ ಬೇಡ ಅಂದ್ ನಾವು, ಇನ್ನು ಮ್ಯಾಗ ಏನ್ ಬೆಳೆಸ್ತಿಲ್ಲ, ಮ್ಯಾಗಿಂದ ನನಗ ಕೆಳಗಿಂದ ನಿನಗ ನಾವು ದೇವ್ರು. ಅವಾಗ ಬಹಳ ಖುಷಿ ಆದ ರೈತ ಅಂದ, ಇನ್ನು ಶೇಂಗಾ ಹಾಕೋದ್ ಬೇಡ, ನಾವು ಗೋಧಿ ಹಾಕೊಂಡು ಅಂದ. ಮ್ಯಾಗ ಗೋಧಿ, ಕೆಳಗ ಮಣ್ಣ, ಅದು ಹೋಗಿ. ದೇವ್ರು ವಿಚಾರ ಮಾಡಿದ, ಕೆಳಗಿಂದು ಬೇಡ ಮ್ಯಾಗಿಂದು ಬೇಡ, ಮ್ಯಾಗ ಕೆಳಗ ಎರಡು ನನಗ ಅಂದವ್. ಚುನಾಪ್ ಬಾಳ ಹುಷಾರಿದ್ದವು, ಗೊಂಜಾಳ ಹಾಕಿಬಿಟ್ಟು.
ಯಾಕ್ರಿ? ದೇವರಿಗೆ ಬುದ್ಧಿ ಕಲಿಸಿದಂತ ರೈತದಾನ, ಮತ್ ಚುನಪ್ಪ ಕಾಡ್ರ ಬಿಟ್ಟ ನಾನು. ಕನಕದಾಸನಂಗ ಪಡ್ಡ ಕುಂಟೆ ಮಾತ ಅಂದ್ರ ತಿಳಿದಿಲ್ಲ. ಅದಕ್ಕ ಏನೈತಿ, ಹೋರಾಟ ಮಾಡ್ರಿ, ಗಟ್ಟಿತನದಿಂದ ಮಾಡ್ರಿ. ಸರ್ಕಾರದಿಂದ 10 ರೂಪಾಯಿ ಕೊಡಿಸೋ ತಾಕತ್ತಿದ್ರ ಕೊಡಿಸ್ರಿ, ರೈತನ ಆಸ್ತಿ ಹಾಳು ಮಾಡ್ಬೇಡ್ರಿ. ಒಂದೇ ವೇದಿಕೆ ಮುಖಾಂತರ ಹೇಳ್ತೀನಿ, ಗುರ್ಲಾಪುರದಾಗ ಯಾವ ಟ್ರ್ಯಾಕ್ಟರ್ ಸುಟ್ಟಾನ, ಟ್ರ್ಯಾಕ್ಟರ್ ಸುಟ್ಟಾಕ ಹಿಂದೆ ಯಾವ ಪ್ರಚೋದನೆ ಕೊಟ್ಟಾನ, ಎಬಿ ಯಾವ ಹಚ್ಚಾನ, ಕಬ್ಬ ಯಾವ ಸುಟ್ಟಾನ, ಇಂಚೇರಿ ಮಾಧವಾನಂದ್ರ ಸಾಕ್ಷ್ಯ ಹೇಳ್ತೀನಿ, ಅವ್ರ ಮನೆತನ 3 ವರ್ಷದಾಗ ಹಾಳಾಗಿ ಹೋಗ್ತಾವ. ರೈತನ ಆಸ್ತಿ ಹಾಳು ಮಾಡಬಾರ್ದು, ರೈತನ ಕಬ್ಬ ಹಾಳು ಮಾಡಬಾರ್ದು, ರೈತನ ಮನೆತನದಾಗ ಕಣ್ಣೀರ್ ಹಾಕ್ಸ್ಬಾರ್ದು, ಒಬ್ಬರ ಅನ್ನ ಕಸ್ಕೋಬಾರ್ದು. ಒಂದ್ ವರ್ಷ ಬೆಳಿಬೇಕಾದ್ರೆ ಏನು ಪರಿಶ್ರಮ ಆಗಿರ್ತೈತೆ ಅವಂಗ? ಒಂದು ಟ್ರ್ಯಾಕ್ಟರ್ ತರಬೇಕಾದ್ರೆ ಯಾವ ಬ್ಯಾಂಕ್ನಾಗ ಲೋನ್ ಹಾಕಿ ಎಷ್ಟು ಕಣ್ಣೀರ್ ಹಾಕಿ ಹೆಂಡತಿ ಮಕ್ಕಳು ಬಂಗಾರ ಒತ್ತಿ ಇಟ್ಟು ತಂದಿರ್ತಾನವ. ಅದನ್ನು ವಿಚಾರ ಮಾಡ್ಬೇಕು ನಾವ. ಸುಡಾಕ್ ಬೆಂಕಿ ಹಚ್ಚೋದು ಎಟ್ಟು ಎಂದೂ ಅನ್ಯಾಯ ಮಾಡಬಾರ್ದು, ಮತ್ತೊಬ್ರು ನೋಡಿ ಉರ್ಕೋಬಾರ್ದು. ಬಹಳ ಮಂದಿ ಉರ್ಕೊಂಡು ಹೋಗ್ಯಾರ. ವಿಜಯನಗರ ಸಾಮ್ರಾಜ್ಯ ಮುತ್ತು ರತ್ನಗಳನ್ನು ಶೇರ್ನ್ಯಾಗ ಜ್ವಾಳ ಮಾರಿದಂಗ ಮಾರ್ತಿದ್ರ, ಹಾಳ ಹಂಪ್ಯಾಗ ಹೋಗೈತಿ. ಎಷ್ಟೋ ಮಂದಿ ರಾಜ ಮಹಾರಾಜರು ಸಿಂಹಾಸನ ಕೂತಾರ, ನಾ ದೊಡ್ಡವ ನಾ ದೊಡ್ಡವ ಅಂತ ಹೇಳಿ ನಮ್ಮ ಕಾಲ್ ಕೆಳಗ್ ಮಣ್ಣಾಗ ಹೋದಾರ ಅವ್ರನು, ಅವ್ರ ಮ್ಯಾಗ ನಾವು ಕೂತದೀವಿ. ಅದಕ್ಕ ಚಂದಂಗ ಅಂಗಿ ಹಾಕೋಬೇಕು ಮೊದಲ. ಅಂಗಿ ಹಾಕ ನಿಂಗಪ್ಪ ಪಖಂಡಿ ಒಂದ್ ಯಾವ್ದೋ ಬೀದಾಗಿನ ನಾಯಕರ ಅಲ್ಲಿ ಇವ್ರು ರೈತರು ಹೃದಯದೊಳಗಿನ ನಾಯಕರು ಅದಾರ ಇವರೆಲ್ಲ. ರೈತರಿಗಾಗಿ ಬದುಕ್ಯಾರ. ನಾ ನಿಮ್ಮತ್ತಿಕ್ ಬಂದಿಲ್ಲ, ನೀ ನಮ್ಮತ್ತಿಕ್ ಬಂದಿ ಓಡಿ, ನೀ ನಮ್ಮತ್ತಿಕ್ ಬಂದಿ, ಸರ್ಕಾರ ನಮ್ಮತ್ತಿಕ್ ಬಂದೈತಿ, ಅಧಿಕಾರಿಗಳು ನಮ್ಮತ್ತಿಕ್ ಬಂದಾರ, ಚಾಮರಾಜನಗರ ಮಂಡ್ಯದಿಂದ ನಮ್ಮತ್ತಿಕ್ ಬಂದಾರ. ಚುನಪ್ಪ ಪೂಜಾರಿ ಗುರುಜಿ ನೋಡಿ ಅಲ್ಲ, ನಂಜುಂಡ ಸ್ವಾಮಿಯವರ ತತ್ವ ಸಿದ್ಧಾಂತ ಪ್ರಕಾರ ಗುರ್ಲಾಪುರದಾಗ ಹೋರಾಟ ನಡೆದೈತೆ ಅಂತ ನೋಡಾಕ್ ಬಂದಾರ ಅವರೆಲ್ಲ. ನೋಡಿದ್ರಿ, ಎಲ್ಲಾರು ನೋಡ್ರು, ಪ್ರಸಾದ ಮಾಡ್ರು, ಜಾತ್ರೆ ಮಾಡ್ರು, ಹೋದ್ರು. ನಿನಗೇನಾತು? ಅಂಗಿ ತುಳಿಯಿತ್ತು, ಒಳಗ ಉರಿ ಹೈತು. ಸುಶೀಲಣ್ಣ ಉರಿ ಹೈತದ, ಅರ್ಸಾಕ್ ನೀರಿಲ್ಲ. ಹೇಳಿದ್ರೆ ಕಳಿಸ್ತಿದ್ವಲ್ಲ ಕೋಲ್ಡ್ ನೀರಿದ್ದು ಟ್ಯಾಂಕ್ನ್ಯಾಗ. ಅದಕ್ಕೆ ನಾ ಹೇಳಾಕತ್ತೀನಿ, ಧರ್ಮಲೇ ಬದುಕಬೇಕು ಅವಾಗ, ಧರ್ಮಲೇ ಬದುಕು. ಏನ್ ಕೂತೀವಿ ನಾವ? ಚುನಾಪ ಪೂಜಾರಿ ನಂದು ಗತ್ ಹೆಂಗಿತ್ತಂದ್ರ, ಒಂದೀಟ್ ವ್ಯತ್ಯಾಸ ಆದ್ರೆ ಎತ್ತು ನಾ ಹಿಡ್ಕೋತೀನಿ, ನಂದ್ ವ್ಯತ್ಯಾಸ ಆದ್ರೆ ಅವ ಎತ್ತು ಹಿಡ್ಕೋತಿದ್ದ. ಹತ್ತಂಗ ಸತ್ತಂಗ ಮಾಡಿ ಶಿವಾನಂದ ಪಾಟೀಲ್ ಗುರ್ಲಾಪುರ ತರಿಸಿ ಹುಲಿ ಅದಾವ, ಸಾಮಾನ್ಯ ಕಡ್ಡಿ ಅಲ್ಲ. ಆ ಜನರಿಗೆ ನ್ಯಾಯ ಕೊಡಿಸ್ರಿ. ಮೊನ್ನೆ ಇಂಗಳಗಾಂವದಾಗ ಒಂದ್ ತೊಲಿ ಬಂಗಾರ ಹಾಕಿದ್ರು, ಯಾರಿಗೆ ಕೊಟ್ರಿ ನನಗ ಗೊತ್ತಿಲ್ಲ ಅದು. ಅರ್ಥ ಆತನ? ಬಂಗಾರಕ್ಕ ರೊಕ್ಕಕ್ಕ ಮಾಡೋರಲ್ಲ, ಸೂಟ್ಕೇಸ್ ಹಾಕಿ ಮತ್ತೊಬ್ಬನ ಫ್ಯಾಕ್ಟ್ರಿ ಆಫೀಸ್ನ್ಯಾಗ ಹೋಗಿ ಕೂತು ಮಾತುಕತೆ ಮಾಡೋರಲ್ಲ ಇವ್ರ. ಸಿದ್ದರಾಮಯ್ಯ ಕರೆದಾಗ ಓಡಿ ಹೋಗೋರಲ್ಲ. ಸಿದ್ದರಾಮಯ್ಯ ಸರ್ಕಾರವನ್ನ ಗುರ್ಲಾಪುರ ಕರೆಸಿ ನ್ಯಾಯ ಕೊಡಿಸಿ 10 ವರ್ಷದಾಗ ಯಾವ ಮಗ ಕೊಡ್ಲಾರ್ದಂತ 300 ರೂಪಾಯಿ ಕೊಡಿಸಿದಂತ ಹುಲಿ ಐತಿದ. ನನಗ ಅದಕ್ಕ ಮೈಕ್ ಕೊಡಂಗಿಲ್ಲ ಅವ್ರು ಜಾಡಿಸ್ತಾನಂತೇಳಿ. ನಿನ್ನೆ ಕೊಗಟ್ನವ್ರಿಗೆ ಹೋಗಿದ್ದು ಪುರಾಣ ಹೇಳುವಂತ ಸದ್ಯ ಆರಾಮ್ ಶಾಂತ ಶ್ರೀಶೈಲನ ಗುರುಗಳ ಮನೆ ಬೆಂಕಿ ಕಾರಕತ್ತಿದ್ರು, ಇಲ್ಲಿ ಅಧ್ಯಾತ್ಮ ಮಾಡಕತ್ತಾರ, ಮೊನ್ನೆ ನಕ್ಕ ನಗ್ತದ ಬಿಡ್ಲಿ ಅಂದ್ರೆ ಬಿಡ ಅನ್ವಾರ ಅವ್ರು. ಒಂದ್ ತಾಸಾದ್ರೂ ಬಿಡನ್ವಾರ 5,000 ರೂಪಾಯಿ ದಕ್ಷಿಣ ಕೊಟ್ರ ಮತ್ ಅದನ್ನು ಹೇಳ್ಬೇಕಲ್ಲ. ನೋಡ್ರಿ, ಒಂದ್ 3 ಕಾರ್ಯಕ್ರಮ ಮಾಡಿದ್ರೆ 15,000 ರೂಪಾಯಿ ಬರ್ತೈತೆ ನಮಗೆ. ಏನ್ ಮಾಡುದು ರೊಕ್ಕ? 2 ರೊಟ್ಟಿ, 2 ಬಾಜಿ, ಒಂದಿಟ್ಟು ಮೊಸರು, ಒಂದ್ ಅನ್ನ ಸಾರ, ಮುಗಿತಪ್ಪ. ಮತ್ತೇನ್ ಹಾಕೋದೈತೆ ಅದಕ್ಕ? ಧರ್ಮಲೆ ಬದುಕಬೇಕು, ನ್ಯಾಯ ಮಾರ್ಗದಾಗ ಬದುಕಬೇಕು. ಚುನಪ್ಪ ಪೂಜಾರಿ ಟೀಕಾ ಮಾಡ್ರ ಹಿಂದ ಗಾಡಿ ಐತಿದ, ಸಾಮಾನ್ಯ ಗಾಡಿ ಅಲ್ಲ. ಬಾಯಲ್ಲಿ ಅನ್ಸ್ಕೊಂಡ್ರಿ ಅಂದ್ರ ಬೂದಿನ ಆಕೈತಿ. ಅದಕ್ಕ ಚುನಾಪಗಂದ್ರ ನನಗಂದಂಗ, ನನಗಂದ್ರ ಚುನಾಪಗಂದಂಗ ಚಂದಂಗ ಅಂಗಿ ಹಾಕೋರಿ. ಹಾಕ್ಲಿಲ್ಲ ಅಂದ್ರ ಕಬ್ಬೂರಾಗ ಟೇಲರ್ ಬಹಳ ಮಂದಿ ಅದಾರ, ನಮ್ ಚಿಕ್ಕಮಠವ್ರು ಬಹಳ ಚಂದ ಟೇಲರ್ ಅಂಗಡಿ ಅದಾವ ಇಲ್ಲೆಲ್ಲ. ತಿಳು ಅರಿವಿ ತಂದು ಹೊಲಿಸ್ ಕೊಡ್ತೀವಿ, ಹಾಕೋರಿ. ಹಾಕೊಂಡ್ ಚಂದಂಗ್ ಜೀವನ ಮಾಡ್ರಿ, ಹೋರಾಟ ಲೆಕ್ಕಲೆ ಹೋಗ್ಲಿ. ನಮ್ಮ ವಿರುದ್ಧ ಶ್ರೀಶೈಲನ ಯಾರೋ ಮಾತಾಡಿದ್ರು, ಏ ಗುರ್ಲಾಪುರದಾಗ 300 ಒಪ್ಕೊಂಡವು ಸಿದ್ದರಾಮಯ್ಯ ಸೂಟ್ಕೇಸ್ ಕೊಟ್ಟಾನ. ಮಕ್ಕಳ ನಿಮ್ಮ ಮನೆ ತನ ಸೂಟ್ಕೇಸ್ ಕೊಡು ತಾಕತ್ ಇಂಚಗೇರಿ ಮಠಕ್ಕೈತಿ. ಸೂಟ್ಕೇಸ್ ಈ ಮಕ್ಕಳು ಸೂಟ್ಕೇಸ್ ಅನ್ನೋದು ಅಳಗಿಸ್ಬಿಟ್ಟೈತಿ ಗುರ್ಲಾಪುರ. ರೈತ ಸಂಘ ಹಸಿರು ಟಾವಲ್ ಅಂದ್ರ IAS ಅಧಿಕಾರಿ, PSI, ರಾಜಕಾರಣಿ ಎದ್ದು ನಿಂತು ಕೈ ಮುಗಿಯುವಂತ ತಾಕತ್ ಕೊಟ್ಟದ್ ಗುರ್ಲಾಪುರ ಕ್ಲಾಸ್. ರೈತ ಸಂಘ ಹಾಳಿಗೆಚ್ಚ ಬಿಟ್ಟಿದ್ರಿ ಮಕ್ಕಳೆಲ್ಲ ಕೂಡಿ. ಹಾಳಿಗೆಚ್ಚ ರೈತ ಸಂಘ ಅಂದ್ರೆ ಹೋರಾಟ ಮಾಡ್ತಾವು, ಸುಡಿಗೆಸ್ ತಗೋತಾವು, ಯಾವ ಮೀಟಿಂಗ್ ಕರನ ಓಡಿ ಹೋಗ್ತಾವ, ಓಡಿ ಹೋಗೋದಲ್ಲ. ಹಸಿರು ಟಾವಲ್ ಕಂಡ್ರೆ ಎದ್ದು ನಿಂತು ಕೈ ಮುಗಿಯುವಂತ ಇತಿಹಾಸ ಸೃಷ್ಟಿ ಆದದ್ ಗುರ್ಲಾಪುರ ಕ್ಲಾಸ್. ಇವತ್ತು ನೋಡ್ರಿ, ನಾವು 3-4 ತಾಸು ಲೇಟ್ ಮಾಡ್ರು ಸಹಿತ ನಾವೇನ್ ಬಹಳ ವಯಸ್ಸಿನವ್ರಲ್ಲ, 36 37 ವಯಸ್ಸಿನವ್ರದು. ನಮ್ಮೆಲ್ಲಾರು 70-74 ವರ್ಷದ ಹಿರಿಯರೆಲ್ಲ ಕಾಯ್ಕೋತ್ ಕುಂತೀರಿ. ನಮ್ಮ ವಯಸ್ಸಿಗೆಲ್ಲ ನಮ್ಮೊಳಗ ಅವು ಎರಡು ಅಂತ ನೀವು ಕಾಯ್ಕೋತ್ ಕೂತಿರಲ್ಲ, ಇದು ನಿಜವಾದ ರೈತರ ಭಕ್ತಿ. ಅದಕ್ಕ ಈ ವೇದಿಕೆ ಮುಖಾಂತರ ವಿನಂತಿ ಮಾಡ್ಕೊಳ್ತೀನಿ, ಎಲ್ಲರೂ ಒಂದಾದ ಬದುಕ ಸೃಷ್ಟಿ ಲಯ ಸ್ಥಿತಿ ಅಂತ ಹೇಳ್ತಾರಲ್ಲ, ಎಲ್ಲ ಒಂದ ಬಂದೀವಿ. ಈ ಗಾಳ್ಯಾಗ ಬೈಲೊಳಗ ನಿರ್ಬೈಲಾಗಿ ಹೋಗೋದೈತಿ, ಒಂದಿನ ಮಣ್ಣಾಗ ಹೋಗೋದೈತಿ, ಎಲ್ಲಾನು ಇಲ್ಲೇ ಬಿಟ್ಟು ಹೋಗೋದೈತಿ. ಆದ್ರ ಭಗವಂತ ಬದುಕು ಯಾಕೆ ಕೊಟ್ಟಾನಂದ್ರ ಮಾನವ ಜನ್ಮ ಅರಿತು ಮರೆತು ಬಲ್ಲವರು, ಜ್ಞಾನಿಗಳು, ತಿಳಿದವ್ರು ಅಂತೇಳಿ ಮಾನವ ಜನ್ಮಕ್ಕೆ ಬಂದೀವಿ ನಾವೆಲ್ಲ. ಎಲ್ಲಾರು ಅಪಗೋಲಿ, ಮಾತಾಡ್ಲಿ, ನಕ್ಕೊಂತಿರ್ಲಿ, ನಮ್ಮವ್ರು ತಮ್ಮವ್ರು ಅನ್ಲಿ ಅಂತೇಳಿ ದೇವ್ರ ಮಾನವ ಜನ್ಮ ಕೊಟ್ಟಾನ. ಎಲ್ಲರೂ ನಮ್ಮ ಅಂತ ಅಪಗೋಬೇಕಾಗ್ಯದ. ಆ ಅಪಗೋಳು ಕಾಯಕ ಮಾಡ್ತಾ, ಇಲ್ಲಿ ಯಾರೋ ಹಿರಿಯರು ಹೇಳಿದ್ರಲ್ಲ, 74 ವರ್ಷ. ಅವ ಅಜ್ಜ ಮಾತಾಡೋದ್ ನೋಡಿದ್ರೆ 74 ನಾವು 24 ವಯಸ್ಸಿನಾಗ ಮಾತಾಡ್ತಾನ. ಅದು ಗಟ್ಟಿತನ, ಅದು ಗಟ್ಟಿತನ. ಗುರ್ಲಾಪುರದಾಗ 300 ರೂಪಾಯಿ ಘೋಷಣೆ ಆಗಿತ್ತು, ನಾ ಇನ್ನ ಮೈಕ ಹಿಡಿದಿಲ್ಲ. ಅಧ್ಯಕ್ಷರಲ್ಲಿ ಹತ್ತಿರಗೆ ಅದಾರ. ಗುಲಾಲ್ ಹಚ್ಚು ಬಜ್ಜ ದಪ್ಪ ನಾವ್ ಅಂಗಿ ಕಳೆದು ಕುಣ್ಯಾಕತ್ತವ ನೋಡ್ರಿ. 10 ವರ್ಷ ಯಾವ ರೈತ ಸಂಘ ಕೊಡ್ಸೇ ಇಲ್ರಿ. ನೀವು 300 ಕೊಡ್ಸಿರಿ ಅಂದ ಮತ್ ಹೋಗ್ ಬರ್ತಿದ್ದವ. ನಾ ಇಲ್ಲಿ ಚಾ ಕುಡಿಯಾಕ ಹೋಗ್ತಿದ್ನೆ ನಿಜವಾಗ್ಲು. ಶ್ರೀಶೈಲನ ಲಾಸ್ಟ್ ಮಾತು ಹೇಳಿ ಮುಗಿಸ್ತೀನಿ. ಕಾಫಿ ಕುಡಿಯಾಕ ಹೋದಾಗ ಹಿಂಗ್ ರೌಂಡ್ ಮಾಡಿ ನಿಂತಿರ್ತಿದ್. ಈ ಚುನಪ್ಪ ಸ್ವಾಮಿ ಕೂಡಿ 200 ಕೊಡಿಸ್ರಿ. ಈಗ ನಾಲ್ಕನೇ ದಿವ್ಸಕ್ರೆ ಇದು. ನನಗ್ ಮುಂದೆ ಅಪ್ಪವ್ರ ಅಜ್ಜಾರ ಕಾಲ್ ಬೀಳ್ತಾರೆ, ಹಿಂದೆ ಮಾತಾಡ್ತಾರಲ್ಲ. ಈ ಚುನಪ್ಪ ಮತ್ತೆ ಈ ಸ್ವಾಮಿ ಕೂಡಿ 200 ಕೊಡಿಸಿದ್ರು, ಲಾಗುಡಿದ ಮತ್ತ ಆಳುಗಳು ಪಗಾರ ಹೋತು. ಮತ್ತ ಅವ ಇಬ್ರು ಗಟ್ಟಿ ಅದಾರು, ಇನ್ನು ದೀಪಾವಳಿ ಖರ್ಚು ತೆಗೆದಂದ್ರು. ರೈತರು ಮಾತಾಡ್ತಿದ್ರು ಹಿಂಗ ಹಿರಿಯರ. ನಾ ಅಲ್ಲಿ ನಾನು ನೋಡೇ ಇಲ್ಲ ಅವ್ರ. ಇಟ್ಟು ವಿಶ್ವಾಸ ಐತಿ ಮಂದಿ ಅಂದ್ರ ಅಧ್ಯಕ್ಷರ ಇನ್ನು ನಾಲ್ಕು ದಿನ ಜಗುಣಿಕೆ ತಗೊಂಡು ನೂರಂಡಿ ನೋಡ್ರಿ. ಗಟ್ಟಿದ್ರ ದೇವರ ಬೆಟ್ಟಾಕ. ನೀವು 15 ದಿನ ಶ್ರೀಶೈಲಕ್ಕೆ ನಡ್ಕೋತ ಹೋಗಿ ಮಲ್ಲಿಕಾರ್ಜುನ ದರ್ಶನ ಮಾಡ್ತೀರಿ. ಮಲ್ಲಿಕಾರ್ಜುನ ಆಶೀರ್ವಾದ, ಶ್ರೀಶೈಲ ಜಗದ್ಗುರುಗಳು ನಿಮ್ ಹೋರಾಟಕ್ಕೆ ಕಳಿಸ್ತಂದ್ರ ನಿಮ್ಮಲ್ಲಿ ಗಟ್ಟಿತನ ಸ್ವಚ್ಛ ಐತೆ ಅಂತ ಮಲ್ಲಿಕಾರ್ಜುನ ಬಂದ ಅಲ್ಲಿ. ಕನೇರಿ ಮಠದ ಅಪ್ಪಗಳು ಬಂದ್ರು, ಪಂಚಮಸಾಲಿ ಜಗದ್ಗುರುಗಳು ಬಂದ್ರು, ಎಲ್ಲ ಸ್ವಾಮಿಗಳು ಬಂದ್ರು. ನಮ್ಮದು ಪಕ್ಷಾತೀತ, ಜಾತ್ಯಾತೀತ, ಧರ್ಮಾತೀತ ವೇದಿಕೆ ಗುರ್ಲಾಪುರ ಇತ್ತು. ಅಂದಾಗ ನ್ಯಾಯ ಸಿಕ್ತು. ವಿರೋಧ ಪಕ್ಷದವ್ರ ಸಹಿತ ಏನ್ ಮಾತಾಡಿ ಗೊತ್ತೈತೇನ? ಜಾತಿ ರಾಜಕಾರಣ ಇಲ್ದ ವೇದಿಕೆ ರೈತ ಸಂಘ ಅಂದ್ರೆ ಗುರ್ಲಾಪುರ ಅಂತ ಹೇಳಿದ್ರು. ಅಷ್ಟು ಭಾವನಾ ಸ್ವಚ್ಛ ಇತ್ತು. ಅದಕ್ಕಾಗಿ ನೀವು ದುಡ್ದಿರಿ. ನಿಮ್ಮೆಲ್ಲರ ಸೇವೆ ಮಾಡುವ ಅವಕಾಶ ನಮ್ಮಿಬ್ಬರಿಗೆ ಸಿಕ್ಕೈತಿ. ಮುಂದಿನ ದಿನಮಾನದೊಳಗೂ ಸಹಿತ ನಿಸ್ವಾರ್ಥದಿಂದ ನಿಮ್ ಸೇವಾ ಮಾಡುವ ಅವಕಾಶ, ಆ ಸಾಮರ್ಥ್ಯ ಭಗವಂತ ನಮಗ್ ಕೊಡ್ಲಿ ಅಂತ ಬೇಡ್ಕೊಂಡು ನನ್ನೆರಡು ಮಾತುಗಳನ್ನು ತಮ್ಮ ಪಾದಕ್ಕೆ ಅರ್ಪಣೆ ಮಾಡ್ತೀನಿ.